ವೀಕ್ಷಕರೇ, Dharani Gharjane ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವೀಕ್ಷಕ. ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವ ಮಾಡಲು ನಿರಾಕರಿಸಿದ ವೈದ್ಯರಿಗೆ ಚಳಿ ಬಿಡಿಸಿದ ಮಾದಿಗ ದಂಡೋರ.
ಕೊಡ್ತೀನಿ ಸರ್, ಮಾತಾಡಿ. ಇಲ್ಲ, ಪ್ರತಿ ವರ್ಷ ಎಲ್ಲಿ ಮಾಡ್ತಾರೆ ಸರ್? ಇಲ್ಲಿ ಅಂಬೇಡ್ಕರ್ ಜಯಂತಿನೇ ಮಾಡ್ತಾರೆ, ಇದನ್ನು ಮಾಡ್ತಾರೆ. ಇವ್ರಿಗೆ ಗೊತ್ತಿಲ್ಲ ಅಂತ ಸರ್ ಇವತ್ತು.
ಬ್ರಿಮ್ಸ್ ಆಸ್ಪತ್ರೆಯ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಮಾದಿಗ ದಂಡೋರ ಇಂದು ದೇಶದ ಉಪಪ್ರಧಾನಿಯಾದಂತಹ ಬಾಬು ಜಗಜೀವನ್ ರಾಮ್ ಅವರು, ಹಸಿರು ಕ್ರಾಂತಿ ಹರಿಕಾರವೆಂದೇ ಕರೆಸಿಕೊಂಡಂತಹ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವ ಮಾಡುವುದಕ್ಕೆ ನಮಗೆ ಯಾವುದೇ ಸರ್ಕ್ಯುಲೇಷನ್ ಬಂದಿಲ್ಲ ಎನ್ನುವ ಮಾತು ವೈದ್ಯರು ಹೇಳ್ತಾರೆ. ಅದಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡಿ ವೈದ್ಯರೊಂದಿಗೆ ಮಾತಾಡಿಸಿದಾಗ ವೈದ್ಯರು, ತಪ್ಪಾಯಿತು, ಜಯಂತ್ಯೋತ್ಸವವನ್ನು ನಾವು ಆಚರಿಸ್ತೇವೆ, ವಿಳಂಬವಾಗಿದೆ, ನಾವು ಮತ್ತೊಮ್ಮೆ ಈ ತಪ್ಪು ಆಗದಂತೆ ನೋಡಿಕೊಳ್ಳುತ್ತೇವೆ ಎಂದು ವೈದ್ಯರು ಹೇಳಿದರು. ಏನಿದೆ ನೀವೇ ನೋಡಿ ಬನ್ನಿ.
ಸರ್, ಇವತ್ತು ಕೇಸಿನ
ಸರ್ ನೋಡಿ ಸರ್, ಪ್ರತಿ ವರ್ಷದಂತೆ ಈ ವರ್ಷ ಡಾಕ್ಟರ್ ಬಾಬು ಜಗಜೀವನರಾಮ್ ಜಯಂತಿಯನ್ನು ಎಲ್ಲರೂ ಸೇರಿ ಆಚರಿಸೋಣ. ಎಲ್ಲ ಸರ್ಕಾರಿ ಕಚೇರಿ ಹಾಗೂ ಶಾಲಾ ಕಾಲೇಜುಗಳು ಡಾಕ್ಟರ್ ಬಾಬು ಜಗಜೀವನರಾಮ್ ಭಾವಚಿತ್ರಕ್ಕೆ ಏಪ್ರಿಲ್ 5ರಂದು ಪೂಜೆ ಸಲ್ಲಿಸಬೇಕು. ಪೇಪರ್ನಾಗೆ ಅದಲ್ಲ ಸರ್, DC ಅವರ ಆದೇಶ.
ಬಟ್ ನಮ್ಮ ಜಯಂತಿ
ಕೇಳ್ರಿ, ಅವ್ರು ಏನಂತಾರೆ ಜರ ಕೇಳ್ರಿ. ಅವ್ರು ಯಾಕೆ
6 ತಿಂಗಳಾಯ್ತು. ಯಾವ ಬಂದವು ನಮ್ಮ ಗಮನಕ್ಕೆ ಬಂದು ಎಲ್ಲ ಮಾಡತ್ತೀವಿ. ಇದನ್ನು ನಮ್ಮ ಗಮನಕ್ಕೆ ಬಂತು ಮಾಡಕತ್ತೀವಿ.
ಒಂದ್ ವೇಳೆ ಗಮನಕ್ಕೆ ಬರ್ತಿರ್ಲಿಲ್ಲ ಅಂತ ತಾವು ಮಾಡ್ತಿದ್ರೇನು?
ಇವ್ರು ಬಂದ್ರು ಯಾಕೆ ಮಾಡಿಲ್ಲ ಅಂತಂದ್ರು. ಸರ್, ಮಾಡ್ತಿದ್ವಿ ಸರ್.
ಅಲ್ಲ, ನಮ್ಮ ಒಂದ್ ವೇಳೆ ಗಮನಕ್ಕೆ ಬರ್ತಿಲ್ಲ,
ಅಲ್ಲಲ್ಲ
ಸರ್,
ಒಂದ್ ವೇಳೆ ಬರ್ಲಿಲ್ಲ ಅಂದ್ರೆ ಬಿಟ್ಬಿಡ್ತಿದ್ರಲ್ಲ ಇವಾಗ.
ನಾವು ನಮ್ಮ ದೇಶದಾಗ ಯಾರ್ಯಾರು
ಇವರು ಕ್ಲಿಯರ್ ಕಟ್ ನಮಗೆ ಹೇಳತ್ತಾರ. ನಾವು ಬಂದು ಕೇಳಿದಾಗ ನಮ್ಗ ಸರ್ಕಾರಿ ಆದೇಶ ಇಲ್ಲ ನಮ್ಮ ಹತ್ರ ಅಂತೇಳಿ ನಾವು ಸರ್ಕಾರಿ ಆದೇಶ ತೋರಿಸಿ ನಾವು ಜಯಂತಿ ಮಾಡಲ್ಲ ಅಂತ ಹೇಳಿದ್ರು.
ಜಯಂತಿ ಮಾಡಿದ್ರೆ ಸರ್ಕಾರಿ ಆದೇಶ ಹತ್ತದ್ರಿ.
ಅಲ್ರಿ, ಅವ್ರಿಗೆ ಸರ್ಕಾರಿ ಆದೇಶ ಬೇಕಂತ DD ಅವ್ರು ಮಾತಾಡಿದಾಗ ಅವ್ರು ಜಯಂತಿ ಮಾಡ್ಲತ್ತಾರ ಲೆಕ್ಕ ಹಾಕ್ರಿ.
ಸರ್, ಇವತ್ತು
ಇದೇನು ದಲಿತರ ತಾರತಮ್ಯ ಮಾಡ್ತೀರೇನು?
ಸೋಷಿಯಲ್ ವೆಲ್ಫೇರ್ DD, ಹಾ, ಸೋಷಿಯಲ್ ವೆಲ್ಫೇರ್ DD ಅವರು
ಇಲ್ಲ
ದಲಿತರದ್ದು ಜಯಂತಿ ಅಂತ ತಾರತಮ್ಯ ಮಾಡ್ತೀರಿ?
ಅಲ್ಲ ಸರ್, ಸರ್ DC ಸಾಹೇಬ್ರ ಆದೇಶ ಅದ, DC ಸಾಹೇಬ್ರ ಆದೇಶ ಅದ, ಪೇಪರ್ನಲ್ಲೂ ಬಂದದ.
ಯಾವ ಸರ್ಕಾರ ಮಾಡ್ತದ
ದಿನ ಡಿ ಸಿ ಕೊಟ್ಟರೆ
ಎಲ್ಲ ಆಫೀಸ್ನಾಗ ಕಡ್ಡಾಯವಾಗಿ ಬಾಬು ಜಗಜೀವನರಾಮ್ ಅವರ ಜಯಂತಿ ಮಾಡ್ಬೇಕು ಅಂತ ಹೇಳಿ ಪೇಪರ್ನಲ್ಲೂ ಬಂದದ, ತಾವು ನೋಡಿರ್ಬೋದಲ್ಲ.
ಫಸ್ಟ್ ನೋಡ್ದೆ, ಅಲ್ಲಿ ಫಸ್ಟ್ ನೋಡ್ದೆ.
ಗಲಾಟೆ ಮಾಡಬೇಡ್ರಿ ಯಾರು, ಡಿ ಸಿ ಕೊಡ್ತೀವಿ ಸರ್.
ಹಾಂ.
ಈಚೆ ಕೊಡ್ತೀನಿ ಸರ್, ಮಾತಾಡಿ. ಇಲ್ಲ, ಪ್ರತಿ ವರ್ಷ ಎಲ್ಲಿ ಮಾಡ್ತಾರೆ ಸರ್? ಇಲ್ಲಿ ಅಂಬೇಡ್ಕರ್ ಜಯಂತಿನೇ ಮಾಡ್ತಾರೆ, ಇದನ್ನು ಮಾಡ್ತಾರೆ. ಇವ್ರಿಗೆ ಗೊತ್ತಿಲ್ಲ ಅಂತ ಸರ್ ಈ ವರ್ಷ ರೀ ಜಯಂತಿ ಮತ್ತೆ ಗೊತ್ತಿಲ್ಲ ಅಂದ್ರೆ ಈಗ MSR sir ಮಾತಾಡಿ ಸರ್, ಇಲ್ಲೇ ಬಂದಿ ನಾವು ಮಾತಾಡಿ ಸರ್, ಮಾತಾಡ್ತಾರೆ. ಗೊತ್ತಿಲ್ಲ ಅಂತ ಹೆಂಗಂತೀರಿ ಸರ್?
ಸರ್ ನಮಸ್ಕಾರ.
ಸರ್ ಮಾಡಿದ್ದೀವಿ ಸರ್.
ಇವಾಗ ಬಂದ್ಮೇಲೆ?
ಸ್ವಲ್ಪ ನಮ್ಮದು
ಜಯಂತಿ ಮಾಡಿಲ್ಲ ನೀವು, ಮಾಡಿದ ಅಂತ ಹೇಳಕ್ ಹೋಗ್ಬೇಡಿ.
ಕಾಲೇಜ್ ಕಡೆ ಮಾಡಿದ್ದಾರೆ ಸರ್ ಅದು. ಇಲ್ಲಿ ಹಾಸ್ಪಿಟಲ್ ಅಂದ್ರೆ ಇಲ್ಲಿ ಹೋದ್ರೆ ರೆಗ್ಯುಲರ್ ಮಾಡ್ತೀವಿ ಸರ್. ಸ್ವಲ್ಪ ನಮ್ಮದು ಡಿಲೇ ಆಯ್ತು ಸರ್ ಇದು.
ಇಲ್ಲಿ ಹೆಂಗೈತ್ರಿ ಡಿ ಸರ್
ಯಾಕಂದ್ರೆ ಇಲ್ಲಿ DSO ಯಾರಿಲ್ಲ ಮಾಡಕತ್ತೀವಿ ಸರ್.
ನಾವು ಬಂದು ಕೇಳ್ದ ನೀವು ಜಯಂತಿ ಮಾಡ್ಲತ್ತೀರಿ, ನೀವು ಡಿಲೇ ನಾ ಮತ್ತಿದಕ್ಕೆ.
ಇವಾಗ ಮಾಡಕ್ಕೆ
ಹಾಂ,
ನಾವು ಬಂದ್ಮೇಲೆ ಟೇಬಲ್ ತಂದಿಕ್ಕಿ ಇದು ಮಾಡಾಕ್ತಾರೆ.
ನೋಡ್ರಿ, ಡಿ ಸಿ ಅವ್ರ ಆದೇಶ ಅದ ನೋಡ್ರಿ, ಪೇಪರ್ ಕೊಟ್ರಿ.
ಸರ್.
ನೀವು ಪೇಪರ್ ಓದಿಲ್ಲ, ಓದ್ತಾ ಇಲ್ಲ ಅಂದ್ರೆ ಆಗ್ತದೆ.
ಹ್ಞೂ ಸರ್,
ಡಿ ಸಿ ಅವ್ರ ಆದೇಶ ಸರ್, ಪೇಪರ್ ನೋಡಿಲ್ಲ.
ಇಲ್ಲ, ನಾವ್ ಇದ್ರ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ, ನೀವು ಸಸ್ಪೆಂಡ್ ಮಾಡ್ಬೇಕಂತ ಹೇಳಿ.
ಈಗ ಮಾಡತ್ತಾರ ಸರ್. ಹೋದ ವರ್ಷ ನಾ ಬಂದಿದ್ದೆ ಸರ್, ನಾನು ಬ್ರಿಮ್ಸ್ ಡೈರೆಕ್ಟರ್ ಸರ್ ಗೌರ್ಮೆಂಟ್ 2 ವರ್ಷ ಸರ್.
ಇನ್ನ ಮಾಡಿಲ್ರಿ ಇವರು.
ಈಗ ನೋಡಾಕ ಸ್ವಲ್ಪ
ಅಲ್ಲಿ ಕಾಲೇಜ್ದಾಗ ಮಾಡಿರಿ ಸರ್, ಇಲ್ಲಿ ಮಾಡಿಲ್ಲ.
ಹಾ,
ಹಾಂ
ಅದು ಅದಕ್ಕೆ ಇದ್ರದ್ದು ಮೇಡಮ್.
ಹಾಂ ಸರ್, ಈಗ ಮಾಡ್ತೀನಿ ಅಂತಾರೆ ಸರ್. ಲೇಟ್ ಆಗ್ಯದ. ಅಂಬೇಡ್ಕರ್ ಜಯಂತಿ ಮಾಡ್ತೀವಿ, ಜಗಜೀವನ್ ರಾಮ್ ಜಯಂತಿ ಮಾಡ್ತೀವಿ ಅಂತಾರೆ. ಅದು ಈಗ ನಾವು ಬಂದ್ಮೇಲೆ ಮಾಡ್ತಾರಂತ ಸರ್. ಇಲ್ಲ. ಹಾಂ ಸರ್.
ಜಗಜೀವನ್ ಅವರಿಗೆ, ಹಸಿರು ಕ್ರಾಂತಿ ಹರಿಕಾರಕ ಬಾಬು ಜಗಜೀವನ್ ಅವರಿಗೆ.
ಅಲ್ಲ, ಕೆಳಗದ ಕೆಳಗದ, ಈಚೆಕದ ಈಚೆಕದ ಕೆಳ ಈಚೆಕದ ತಗೋ. ಹೆಂಗ? ಅರೆ ಮಾಡಿಲ್ರಿ ಅವರು, ನಾವು ಬಂದಾಗ ಇಟ್ಟಾರದು.
ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ, ಭಾರತ ದೇಶದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ, ಮಾದಿಗ ದಂಡೋರ ಹೋರಾಟಕ್ಕೆ. ಭಾರತ ದೇಶದ ಮಾಜಿ ಉಪ ಪ್ರಧಾನಿ, ದಲಿತರ ಕಣ್ಮಣಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 117ನೇ ಜಯಂತಿ ಇಡೀ ಜಿಲ್ಲೆಯಲ್ಲಿ ಬಹಳ ವಿಜೃಂಭಣೆ ಆಚರಿಸಲಾಯಿತು. ನಿನ್ನೆ ನಡೆದ ಮೀಟಿಂಗಲ್ಲಿ ಕೂಡ DC ಅವರು ಹೇಳಿದ್ರು, ಇವನ್ PHCದಾಗ ಭೀ ಮಾಡಬೇಕಂತ ಸರ್ಕಾರದ ಆದೇಶ ಇದೆ ಅಂತ ಹೇಳಿದ್ರು. ಇಲ್ಲಿರ್ತಕ್ಕಂಥ ಡಾಕ್ಟರ್ ಸಾಹೇಬರು ಬಾಳೆಯವರಿಗೆ, ಬ್ರಿಮ್ಸ್ ಆಸ್ಪತ್ರೆಯ ಮೆಡಿಕಲ್ ಸೂಪ್ರೆಂಟ್ ಆಗಿರ್ತಕ್ಕಂಥ ಬಾಳೆ ಸರಿ ಆದೇಶ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದಾರೆ. ಆದರೆ ಎಲ್ಲ ನಮ್ಮ ಸಂಘಟನೆ ಕಾರ್ಯಕರ್ತರು ಬಂದು ಕೇಳಿದಾಗ, ನಮ್ಮ ಕಮಲಾಕರ್ ಅವರು ಉಪಾಧ್ಯಕ್ಷರು ಬಂದು ಕೇಳಿದಾಗ, ನನಗೆ ಗೊತ್ತಿಲ್ಲ, ನಾನು ಸಾರಿ ಕೇಳ್ತೀನಿ, ಕ್ಷಮೆ ಕೇಳ್ತೀನಿ, ನಾನು ಈಗ ಆಚರಣೆ ಮಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ DC ಸಾಹೇಬ್ರಿಗೆ ಫೋನ್ ಮಾಡಿ ಅವ್ರಿಗೆ ಕೇಳಿದಾಗ ಅವರು ಕೂಡ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಅಂತ ಈಗ ಮಾಡ್ತೀನಿ ಅಂತ ಹೇಳ್ಯಾರ. ಅದಕ್ಕೆ ಈಗ ಅವ್ರು ತಪ್ಪು ತಿಳ್ಕೊಂಡು ನಾನು ಕ್ಷಮೆ ಆಗ್ಯದ, ಕ್ಷಮೆ ಇರಲಿ, ನಾನು ಕ್ಷಮಿಸ್ರಿ, ಯಾವುದೇ ರೀತಿ ಏನು ಗಲಾಟೆ ಮಾಡಬೇಡ ಅಂತ ಹೇಳಿದಾಗ ಈಗ ಎಲ್ಲರೂ ಕೂಡಿ ಜಯಂತಿ ಮಾಡಿದೆವು. ಅದಕ್ಕೆ ಬಾಬು ಜಗಜೀವನ್ ರಾಮ್ ಜಯಂತಿ ನಿಮಿತ್ತ ತಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಶುಭಾಶಯಗಳು. ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಸ್ವಾಗತ ಕೋರುತ್ತಾ, ಈ ಪ್ರತಿ ವರ್ಷವೂ ಕೂಡ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ ಈ ವರ್ಷ ತಪ್ಪಾಗಿದೆ ಅಂತ ಕ್ಷಮೆ ಕೇಳ್ತಾ ಇದ್ರೆ ಬಿಡ್ತಿದ್ವಿ. ಇನ್ನೊಂದು ಸಲ ಇದ್ರ ಮತ್ತೆ ಮರಳಿಸಿ ತಪ್ಪಾಗ್ಬಾರ್ದು. ಒಂದು ವೇಳೆ ತಪ್ಪಾದ್ರೆ ಇಲ್ಲೇ ಆಸ್ಪತ್ರೆ ಮುಂದೆ ಧರಣ ಕೂತ್ಕೊಂಡು ಅವ್ರಿಗೆ ಜೈಲಿಗೆ ಹಾಕಿಸ್ತಾನೆ ಬಿಡ್ತಿಲ್ಲ. ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ತನ್ನ ದೇರ್ವ ಲೇಕಿನ್ ದುರುಸ್ತು ಅಂತೇಳಿ ಈಗ ಜಯಂತಿ ಮಾಡಿದೆವು. ಜಯಂತಿ ನಿಮಿತ್ತ ತಮ್ಮೆಲ್ಲ.
ಇವತ್ತಿನ ದಿವಸ ನಮ್ಮ ಮಾಜಿ ಉಪ ಪ್ರಧಾನಮಂತ್ರಿ ಶ್ರೀ ಡಾಕ್ಟರ್ ಜಗಜೀವನರಾವ್ ಅವರ ಇವತ್ತು ಜಯಂತಿ ಉತ್ಸವ
ಏ ಮಾತಾಡ.
ಬೀದರ್ ಆಸ್ಪತ್ರೆಯಲ್ಲಿ ನೆರವೇರಿಸಿದ್ದೇವೆ. ಅದು ಇವತ್ತು ನಮ್ಮಲ್ಲಿ ಏನಂತಂದರೆ ಸ್ವಲ್ಪ ಡಿಲೇ ಆಗಿದೆ. ಯಾಕಂತಂದರೆ ಅದಕ್ಕೆ ನಾನು ಕ್ಷಮೆ ಕೇಳ್ಕೊತೇನೆ ಮೊದಲೇ ಮಾತು. ಯಾಕಂದರೆ ಇವತ್ತು ನಾವು ಎಲ್ಲ ವಾರ್ಡಿಗೆ ನಮ್ಮಲ್ಲಿ ಮೆಡಿಸಿನ್ಸು ಕೊಡೋದಿರ್ತದೆ, ಅದು ಭಾಳ ರಶ್ ಇರ್ತದೆ. ಅದ್ರ ಕಡೆ ಸೈಮಲ್ಟೇನಿಯಸ್ಲಿ ಎರಡು ಕೂಡ ಒಂದು ಕೆಲಸ ಮಾಡ್ತಿದ್ವಿ. ಒಂದು ಅರ್ಧ ತಾಸು ಲೇಟ್ ಅದು. ಇದ್ರ ಕಡೆಯಿಂದ ನಾನು ಕ್ಷಮಾಪಣೆ ಕೇಳುತ್ತೇನೆ. ಮುಂದೆ ಈ ಥರ ಆಗೋದಿಲ್ಲ ಅಂಥೇಳಿ ನಿಮ್ಮಲ್ಲಿ ಕಳವಳಿ ಕೇಳಿಕೊಂಡು ನನ್ನ ಕ್ಷಮಿಸಿ ಅಂತ ನಾನು ಎರಡು ಮಾತು.
ಜಯಂತಿ ಆಚರಣೆ ಮಾಡಿದ್ವಿ.
ಸರ್, ಎಷ್ಟನೇ ಜಯಂತಿಯನ್ನು ಆಚರಣೆ ಮಾಡ್ತೀರಿ?
17.
117.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.